ಮಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ನಿಮಗೆ ಪ್ರೀತಿಯ ಸ್ವಾಗತ.
ಹಾಗೆ ನಮಗೆ ನಲವತ್ತೈದಕ್ಕಿಂತಲೂ ಹೆಚ್ಚು ವಿಭಾಗಗಳಿದಾವೆ, ಇಲ್ಲಿ ಪ್ರೋಗ್ರಾಮ್ಗಳಿದ್ದಾವೆ. ಪ್ರತಿ ವಿಭಾಗದ ವಿದ್ಯಾರ್ಥಿಗಳು ಮತ್ತೊಂದು ವಿಭಾಗದ ವಿದ್ಯಾರ್ಥಿಗಳ ಜೊತೆ ಒಡನಾಟದಿಂದ ಇದ್ದು ಎರಡು ವರ್ಷ ಇಲ್ಲಿ ಕಲಿಯುವ ಸಂದರ್ಭದಲ್ಲಿ, ಆನಂತರ ಸಂಶೋಧನೆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದು ಕುಟುಂಬದ ರೀತಿಯಲ್ಲಿ ಮಾರ್ಪಾಡಾಗುವ ಒಂದು ದೊಡ್ಡ ಸಾಮಾಜಿಕ ಒಂದು ಬೆಳವಣಿಗೆ ಇಲ್ಲಿ ನಡೀತದೆ.
ವಿಶ್ವವಿದ್ಯಾನಿಲಯಗಳು ಸ್ಥಾಪನೆ ಆಗುವಂಥದ್ದೇ ಉನ್ನತ ಶಿಕ್ಷಣವನ್ನ ವಿದ್ಯಾರ್ಥಿಗಳು ಉತ್ತಮ ರೀತಿಯಲ್ಲಿ ಪಡೆದುಕೊಳ್ಳಬೇಕು ಅನ್ನುವಂಥ ಉದ್ದೇಶದಿಂದ. ಸಾಮಾನ್ಯವಾಗಿ ವಿಶ್ವವಿದ್ಯಾನಿಲಯದ ಪರಿಕಲ್ಪನೆ ರೂಪಿತವಾದದ್ದೇ ಉನ್ನತ ಶಿಕ್ಷಣವಾದ ಗುಣಮಟ್ಟವನ್ನ ಹೆಚ್ಚಿಸುವ ಮತ್ತು ಜಗತ್ತಿನ ಅತ್ಯುನ್ನತವಾದಂತಹ ಜ್ಞಾನವನ್ನ ನೀಡುವ ಉದ್ದೇಶದಿಂದ ವಿಶ್ವವಿದ್ಯಾನಿಲಯಗಳು ಸ್ಥಾಪನೆಯಾಗಿದ್ದಾವೆ.
ತುಂಬಾ ಕಡಿಮೆ ವೆಚ್ಚದಲ್ಲಿ ನಮ್ಮಂತಹ ಎಷ್ಟೋ ಬಡ ವಿದ್ಯಾರ್ಥಿಗಳು ತಮ್ಮ ಉನ್ನತ ಶಿಕ್ಷಣವನ್ನು ಮುಗಿಸಿ ತಮ್ಮ ಜೀವನವನ್ನ ಕಟ್ಟಿಕೊಳ್ಳುವಂತಹ ಒಂದು ಉತ್ತಮವಾದ ಅವಕಾಶ ಇಲ್ಲಿದೆ.
ನಮ್ಮ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಆ, ಇನ್ನಷ್ಟು ಅನೇಕ ಕೋರ್ಸ್ಗಳಿವೆ. ಆ, ಈಗ ಆ, ಆಧುನಿಕ ತಂತ್ರಜ್ಞಾನಕ್ಕೆ ಬಂದಾಗ ಸೈಬರ್ ಸೆಕ್ಯುರಿಟಿ ಎನ್ನುವ ಒಂದು ಅಧ್ಯಯನ ಕೂಡ ಇದೆ. ಇದರಲ್ಲಿ ವಿಶೇಷವಾಗಿ ಆ, ಎಲ್ಲ ಆಧುನಿಕ ತಂತ್ರಜ್ಞಾನ, ಎ ಐ ಇವೆಲ್ಲವನ್ನು ಕಲಿಬಹುದು.
ಹಾಯ್, ಹಲೋ, ನಮಸ್ತೆ. Peeta Creation ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ರಾಜ್ಯದ ಎಲ್ಲ ಶಿಕ್ಷಣ ಸಂಸ್ಥೆಗಳನ್ನು ನಿಮಗೆ ಪರಿಚಯಿಸುವ ಉದ್ದೇಶದಿಂದ ಶಿಕ್ಷಣಯಾನ ಸಂಚಿಕೆಯನ್ನು ನಿಮ್ಮ ಮುಂದೆ ತರ್ತಾ ಇದ್ದೇವೆ. ಇವತ್ತು ನಾವು ಮಂಗಳೂರು ವಿಶ್ವವಿದ್ಯಾನಿಲಯದ ಪರಿಚಯವನ್ನು ನಿಮ್ಮ ಮುಂದೆ ತರಲಿದ್ದೇವೆ. ಇಲ್ಲಿನ ಕೋರ್ಸುಗಳ ಬಗ್ಗೆ, ಇಲ್ಲಿ ಯಾಕೆ ಪೋಸ್ಟ್ ಗ್ರಾಜುಯೇಷನ್ ಮಾಡಬೇಕೆಂಬುದರ ಮಾಹಿತಿಯನ್ನು ನಿಮಗೆ ತರ್ತಾ ಇದ್ದೇವೆ. ಪ್ರೀತಿಯ ಸ್ನೇಹಿತರೆ, ಮತ್ತೊಮ್ಮೆ ಮಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ನಿಮಗೆ ಪ್ರೀತಿಯ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ನಾನು ಪ್ರೊಫೆಸರ್ P.L. Dharma ಅಂತ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಕುಲಪತಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಮಂಗಳೂರು ವಿಶ್ವವಿದ್ಯಾನಿಲಯ ನಾಲ್ಕು ದಶಕಗಳಿಗಿಂತಲೂ ಹೆಚ್ಚು ಉನ್ನತ ಶಿಕ್ಷಣದ ಹಾದಿಯಲ್ಲಿ ಮತ್ತು ಸಂಶೋಧನೆಯ ಹಾದಿಯಲ್ಲಿ ಕೆಲಸ ಮಾಡ್ತಾ ಬಂದಿದೆ. ಸಾವಿರಾರು ವಿದ್ಯಾರ್ಥಿಗಳ ಬದುಕಿಗೆ ದಾರಿದೀಪ ಆಗಿದೆ. ಸಾಕಷ್ಟು ಆ, ಸಂಶೋಧನೆಗಳನ್ನ ಮಾಡಿ ರಾಷ್ಟ್ರದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಂಗಳೂರು ವಿಶ್ವವಿದ್ಯಾನಿಲಯ ಹೆಸರನ್ನ ಗಳಿಸ್ತಾ ಇದೆ. ಇದು ಕೇವಲ ಕ್ಯಾಂಪಸ್ ಮಾತ್ರ ಅಲ್ಲ, ಇಲ್ಲಿ ನನ್ನಂತ ಸಾವಿರಾರು ಜನ ವಿದ್ಯಾರ್ಥಿಗಳು ಬದುಕು ಕಟ್ಟಿಕೊಂಡಿರುವ ಒಂದು ವ್ಯವಸ್ಥೆ ಇದು. ಈ ಕ್ಯಾಂಪಸ್ಗೆ ಬರೋದು ಮತ್ತು ಈ ಕ್ಯಾಂಪಸ್ನಲ್ಲಿ ಓದೋದು, ಈ ಕ್ಯಾಂಪಸ್ನಲ್ಲಿರುವ ಎಲ್ಲ ಸೌಲಭ್ಯಗಳನ್ನು ಬಳಸ್ಕೊಳ್ಳೋದು ಬಹಳ ವಿಶಿಷ್ಟವಾದಂತ ಒಂದು ಎಕ್ಸ್ಪೀರಿಯನ್ಸ್ ಅದು. ಹಾಗಾಗಿ ಪ್ರತ್ಯೇಕವಾಗಿ ನಮ್ಮ ಎಲ್ಲ ಯುವಕರಲ್ಲಿ, ಯುವತಿಯರಲ್ಲಿ, ಕಿರಿಯ ಮಿತ್ರರಲ್ಲಿ ನಾನು ಈ ಮುಖಾಂತರ ನಿಮ್ಗೆ ತಿಳಿಸುವುದೇನು ಅಂತಂದ್ರೆ, ಮಂಗಳ ಗಂಗೋತ್ರಿ ಅನ್ನುವ ಮಂಗಳೂರು ವಿಶ್ವವಿದ್ಯಾನಿಲಯದ ಈ ಪೋಸ್ಟ್ ಗ್ರಾಜುಯೇಷನ್ ಕ್ಯಾಂಪಸ್ನಲ್ಲಿ ನಾವು ಸುಮಾರು ನಲವತ್ತಕ್ಕಿಂತ ಹೆಚ್ಚು pg ಪ್ರೋಗ್ರಾಮ್ಗಳನ್ನ ರನ್ ಮಾಡ್ತಾ ಇದ್ದೇವೆ. ಎಲ್ಲವೂ ಬಹಳ ವಿಶಿಷ್ಟವಾದಂತ ಕಾರ್ಯಕ್ರಮಗಳು. ಎಲ್ಲ ವಿಭಾಗಗಳಲ್ಲಿ ಬಹಳ ವಿಶೇಷವಾಗಿ ಪಾಠ ಪ್ರವಚನಗಳು ಮಾತ್ರ ಅಲ್ಲ, ಸಂಶೋಧನೆಗಳು ಕೂಡ ನಡೀತಾ ಇದ್ದಾವೆ. ಇವುಗಳಿಗೆ ಸಪೋರ್ಟ್ ಮಾಡಲಿಕ್ಕೆ ಅಧ್ಯಾಪಕ ಮಿತ್ರರು ಮಾತ್ರ ಅಲ್ಲ, ನಮ್ಗೆ ಅತಿಥಿ ಉಪನ್ಯಾಸಕರು, ತುಂಬಾ ಎಕ್ಸ್ಪೀರಿಯನ್ಸ್ ಅತಿಥಿ ಉಪನ್ಯಾಸಕರು ಕೂಡ ನಮ್ಮ ಜೊತೆಗಿದ್ದಾರೆ. ಅದರ ಜೊತೆಗೆ ಪಾಠ ಪ್ರವಚನಗಳನ್ನ ಬೆಂಬಲಿಸ್ಲಿಕ್ಕೆ, ಅದಕ್ಕೊಂದು ಬೌದ್ಧಿಕ ನೆಲೆಯನ್ನ ಕೊಡ್ಲಿಕ್ಕೆ, ಚೌಕಟ್ಟನ್ನು ಕೊಡ್ಲಿಕ್ಕೆ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಗ್ರಂಥಾಲಯ ನಮ್ಮಲ್ಲಿದೆ. ಬಹಳ ಬ್ಯೂಟಿಫುಲ್ ಆದ ಗ್ರಂಥಾಲಯ. ಅದರಿರುವ ಕಲೆಕ್ಷನ್ಸ್ ಗಳನ್ನ ನೋಡಿದ್ರೆ ಕೆಲವು ಸರಿ ನಮ್ಗೆ ಮೈ ಜುಮ್ ಅಂತ ಹೇಳುತ್ತೆ. ಯಾಕಂತಂದ್ರೆ ಅದು ಸಾಹಿತ್ಯದಿಂದ ಹಿಡಿದು ಎಲ್ಲ ಅಡ್ವಾನ್ಸ್ ಟೆಕ್ನಾಲಜಿ, ಸೈಬರ್ ಸೆಕ್ಯೂರಿಟಿ ತನಕ, ಸಾಹಿತ್ಯದಿಂದ ಸೈಬರ್ ಸೆಕ್ಯೂರಿಟಿ ಆ ಜರ್ನಿಯನ್ನ ನೋಡ್ತಾ ಬನ್ನಿ, ಅಷ್ಟು ನಮ್ಮ ಹತ್ರ ಕಲೆಕ್ಷನ್ಸ್ ಇದೆ. ಅದ್ರ ಜೊತೆಗೆ ನಾವು ಸುಮಾರು ಆನ್ಲೈನ್ ಸಬ್ಸ್ಕ್ರಿಪ್ಷನ್ಸ್ ಗಳನ್ನು ಕೂಡ ಮಾಡಿದ್ದೇವೆ. ಎಲ್ಲ ವಿದ್ಯಾರ್ಥಿಗಳು ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಇದೆ. ನಮ್ಮ ಎಲ್ಲ ವಿಜ್ಞಾನ ವಿಭಾಗದ ಲ್ಯಾಬೊರೇಟರಿಗಳು ತುಂಬಾ ವಿಶೇಷವಾದಂತ ಲ್ಯಾಬೊರೇಟರಿಗಳು, ಮಾಡರ್ನ್ ಲ್ಯಾಬ್ಸ್ ಗಳನ್ನ ನಾವು ಮಾಡಿದ್ದೇವೆ. ಸಮಾಜ ವಿಜ್ಞಾನ ವಿಭಾಗದಲ್ಲಿ, ಹ್ಯುಮ್ಯಾನಿಟೀಸ್ ವಿಭಾಗದಲ್ಲಿ ನುರಿತ ಅಧ್ಯಾಪಕ ಮಿತ್ರರು ಮಾತ್ರ ಅಲ್ಲ, ಒಂದಷ್ಟು ಅಮೂಲಾಗ್ರ ಬದಲಾವಣೆಯನ್ನ ನಾವು ತಗೊಂಡು ಬಂದಿದ್ದೇವೆ. ನಮ್ಮ ವಿದ್ಯಾರ್ಥಿಗಳು ಅನುಭವಾತ್ಮಕವಾದ ಅಧ್ಯಯನ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ನಾಲ್ಕನೇ ಸೆಮಿಸ್ಟರ್ನಲ್ಲಿ ನಾವೆಲ್ಲ ವಿದ್ಯಾರ್ಥಿಗಳು ಫೀಲ್ಡ್ಗೆ ಹೋಗಿ ಜನರ ಜೊತೆಗೆ, ಸಂಸ್ಥೆಯ ಜೊತೆಗೆ, ಸಂಘಟನೆಗಳ ಜೊತೆಗೆ ಕೆಲಸ ಮಾಡಿ ಅವರ ಅನುಭವನ ಗ್ರಂಥ ರೂಪದಲ್ಲಿ ತಗೊಂಡು ಬರಬೇಕು ಅಂತ ಒಂದು ಹೊಸ ಆಯೋಜನೆಯನ್ನು ಇಟ್ಕೊಂಡಿದ್ದೇವೆ, ನಾವು ಯೋಜನೆ ಮಾಡ್ಕೊಂಡಿದ್ದೇವೆ. ಅದರ ಮುಖಾಂತರ ವಿದ್ಯಾರ್ಥಿಗಳಿಗೆ ಬದುಕಿನಲ್ಲಿ ಯಾವ್ಯಾವ ತರದ ಸವಾಲುಗಳನ್ನು ಎದುರಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವುದನ್ನ ನಾವು ತಯಾರು ಮಾಡ್ತಾ ಇದ್ದೇವೆ. ಒಂದರ್ಥದಲ್ಲಿ ಅವರನ್ನು ನಾವು ಲೀಡರ್ಶಿಪ್ ಟ್ರೈನಿಂಗ್ ಪ್ರೋಗ್ರಾಮ್ಗೆ ಎಂಗೇಜ್ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಇವುಗಳಕ್ಕೆ ಸಪೋರ್ಟ್ ಮಾಡ್ಲಿಕ್ಕೆ ನಮ್ಮ ಹತ್ರ ಸುಮಾರು ಇಪ್ಪತ್ನಾಲ್ಕು ಸ್ಟಡಿ ಸೆಂಟರ್ಸ್ಗಳಿದ್ದಾವೆ, ಅಧ್ಯಯನ ಕೇಂದ್ರಗಳಿದ್ದಾವೆ. ಅದು ನಮ್ಮ ಈ ನೆಲೆಯ, ಈ ಭೂಮಿಯ, ಈ ಪ್ರದೇಶದ ಕೆಲವು ಸರಿ ಬಹಳ ಪ್ರಾದೇಶಿಕ ನೆಲೆಯ ಅಧ್ಯಯನ ಕೇಂದ್ರಗಳು ಹೌದು. ಈ ದೇಶದಲ್ಲಿ ಬಹಳ ದೊಡ್ಡ ಹೆಸರು ಮಾಡಿದಂತ ನಮ್ಮ ಕವಿಗಳು ಮತ್ತು ಬಹಳ ದೊಡ್ಡ ಕೊಡುಗೆ ನೀಡಿದಂತ ಜನರ ಹೆಸರುಗಳ ಹೆಸರಿನಲ್ಲಿ ನಾವು ಪೀಠಗಳನ್ನು ಸ್ಥಾಪನೆ ಮಾಡಿದ್ದೇವೆ. ಪ್ರತಿಯೊಂದು ಪೀಠವು ಬಹಳ ವಿಶಿಷ್ಟವಾದ ಕೆಲಸಗಳನ್ನ ಮಾಡ್ತಾ ಇದೆ. ಭಾಷೆಗೆ ಸಂಬಂಧಪಟ್ಟ ಹಾಗೆ, ಸಂಸ್ಕೃತಿಗೆ ಸಂಬಂಧಪಟ್ಟ ಹಾಗೆ, ಬೇರೆ ಬೇರೆ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಅಧ್ಯಯನ ಪೀಠಗಳು ಬಹಳ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾವೆ. ವಿದ್ಯಾರ್ಥಿಗಳಿಗೆ ಅವುಗಳ ಜೊತೆ ಬೆಳಿಲಿಕ್ಕೆ, ಅವುಗಳ ವಿಷಯ ತಿಳ್ಕೊಳ್ಳಿಕ್ಕೆ, ಅವುಗಳು ಮಾಡ್ತಾ ಇರುವ ಎಲ್ಲ ಕೆಲಸಗಳನ್ನ ಅವರು ನೋಡಿ ಕಲೀಲಿಕ್ಕೆ ಬಹಳ ದೊಡ್ಡ ಒಂದು ಅವಕಾಶ ಇದೆ. ಈ ಕ್ಯಾಂಪಸ್ನ ವಿಶೇಷ ಏನು ಅಂತಂದ್ರೆ, ನಾನು ನಿಮ್ಗೆ ಮೊದಲೇ ಹೇಳಿದಾಗೆ ನಮ್ಗೆ ನಲವತ್ತೈದಕ್ಕಿಂತಲೂ ಹೆಚ್ಚು ವಿಭಾಗಗಳಿದಾವೆ ಇಲ್ಲಿ, ಪ್ರೋಗ್ರಾಮ್ಗಳಿದ್ದಾವೆ. ಪ್ರತಿ ವಿಭಾಗದ ವಿದ್ಯಾರ್ಥಿಗಳು ಮತ್ತೊಂದು ವಿಭಾಗದ ವಿದ್ಯಾರ್ಥಿಗಳ ಜೊತೆ ಒಡನಾಟದಿಂದ ಇದ್ದು ಎರಡು ವರ್ಷ ಇಲ್ಲಿ ಕಲಿಯುವ ಸಂದರ್ಭದಲ್ಲಿ, ಆನಂತರ ಸಂಶೋಧನೆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದು ಕುಟುಂಬದ ರೀತಿಯಲ್ಲಿ ಮಾರ್ಪಾಡಾಗುವ ದೊಡ್ಡ ಸಾಮಾಜಿಕ ಒಂದು ಬೆಳವಣಿಗೆ ಇಲ್ಲಿ ನಡೀತದೆ. ಒಬ್ಬರನ್ನೊಬ್ಬರು ಅರ್ಥಕೊಂಡು, ಒಬ್ಬರನ್ನೊಬ್ಬರನ್ನು ತಿಳ್ಕೊಂಡು, ಒಬ್ಬರಿಗೊಬ್ಬರು ಸಹಾಯ ಮಾಡ್ತಾ ಬೆಳೆಯುವ ಕ್ಯಾಂಪಸ್ ಇದು. ಆ ಹಿನ್ನೆಲೆಯಲ್ಲಿ ಒಂದು ಸಾಮಾಜಿಕ ಸೌಹಾರ್ದತೆಯನ್ನು ಬೆಳೆಸುವ ಕ್ಯಾಂಪಸ್ ಇದಾಗಿರೋದ್ರಿಂದ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಬಂದ್ರೆ ಬರೀ ಅಧ್ಯಯನ ಮಾತ್ರ ಅಲ್ಲ, ಒಂದು ವೈಯಕ್ತಿಕ ಬೆಳವಣಿಗೆ, ವ್ಯಕ್ತಿತ್ವ ಬೆಳವಣಿಗೆಯು ಕೂಡ ಬಹಳ ಅನುಭವಾತ್ಮಕವಾಗಿ ಇಲ್ಲಿ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಒಳ್ಳೆ ವಾತಾವರಣ, ಅದೆಲ್ಲಕ್ಕಿಂತ ಮುಖ್ಯವಾಗಿ ಒಳ್ಳೆಯ ಹಾಸ್ಟೆಲ್ ಇದೆ. ನಮ್ಮ ವಿದ್ಯಾರ್ಥಿಗಳಿಗೆ ಇಲ್ಲಿ ಬಂದ್ರೆ ರಕ್ಷಣಾತ್ಮಕವಾದ ಹಾಸ್ಟೆಲ್ ಇದೆ. ನಮ್ಮದೇ ಅಧ್ಯಾಪಕ ಮಿತ್ರರು ಹಾಸ್ಟೆಲ್ಗಳನ್ನ ನೋಡ್ಕೊಳ್ತಾರೆ. ಆ, ನಿಮ್ಗೆ ಬೇಕಾದಂತ ಮನೆಯ ಊಟ ಸಿಗದಿದ್ರೂ ಕೂಡ ಒಂದು ಗುಂಪಿನಲ್ಲಿ ಬಡಿಸಬಹುದಾದಂತ ಒಳ್ಳೆಯ ಆರೋಗ್ಯಕರವಾದ ಊಟ ಇದೆ. ಕ್ಯಾಂಟೀನ್ ಫೆಸಿಲಿಟಿ ಇದೆ. ನಮ್ಮಲ್ಲಿ ಮೆಡಿಕಲ್ ಫೆಸಿಲಿಟಿಯನ್ನ ನೋಡ್ಕೊಳ್ಳಿಕ್ಕೆ ಮೆಡಿಕಲ್ ಕಾಲೇಜುಗಳ ಹತ್ರ ಇದ್ರೂ ಕೂಡ ನಮ್ಮದೇ ಆದಂತ ಒಂದು ಕ್ಲಿನಿಕ್ ಇದೆ, ಸ್ಟಾಫ್ಗಳಿದ್ದಾರೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಬೇಕು ಬೇಡಗಳನ್ನ, ಶೈಕ್ಷಣಿಕ ಬೇಕು ಬೇಡಗಳನ್ನ ಫುಲ್ಫಿಲ್ ಮಾಡ್ಲಿಕ್ಕೆ ತಕ್ಷಣಕ್ಕೆ ನಮ್ಗೆ ಅಧ್ಯಾಪಕ ಮಿತ್ರರ ಜೊತೆಗೆ ನಮ್ಮ ಆಡಳಿತ ಸಿಬ್ಬಂದಿಗಳು ಕೂಡ ಸುಮಾರು ಜನ ಇದ್ದಾರೆ. ಆ, ಬೇಕಾದಂತ ಸೌಲಭ್ಯ ಇದೆ. ನಮ್ಮ ಕ್ಯಾಂಪಸ್ಗೆ ಪ್ರತಿ ಒಂದು ಐದು ನಿಮಿಷಕ್ಕೊಂದು ಬಸ್ ಇದೆ ನಮ್ಗೆ. ಮಂಗಳೂರು ಮಂಗಳೂರು ವಿಶ್ವವಿದ್ಯಾನಿಲಯ ಮಂಗಳೂರು ಸಿಟಿಯಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ ಇದ್ರೂ ಕೂಡ ನಮ್ಗೆ ಪ್ರಯಾಣ ಮುಂಚೆ ಒಂದು ನಾವೆಲ್ಲ ಓದುವಾಗ ಒಂದೂವರೆ ಗಂಟೆ ಪ್ರಯಾಣ ಇತ್ತು. ಈಗ ಹದಿನೈದು ನಿಮಿಷದಲ್ಲಿ ಕ್ಯಾಂಪಸ್ಗೆ ರೀಚ್ ಆಗುವಂತ ಅನುಕೂಲ ನಮ್ಮ ನಮ್ಮ ವ್ಯವಸ್ಥೆ ನಮ್ಮ ಮಾಡಿಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಬಸ್ಸಿಗೆ ತೊಂದರೆ ಏನಿಲ್ಲ. ಮಂಗಳೂರು ನಿಮ್ಗೆ ಗೊತ್ತಿರುವ ಹಾಗೆ it is connected with air ಮತ್ತು ಟ್ರೈನ್. ಹಾಗಾಗಿ ಬೇರೆ ರಾಜ್ಯದ ವಿದ್ಯಾರ್ಥಿಗಳು ಇಲ್ಲಿಗೆ ಬರ್ಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ. ರಾಷ್ಟ್ರದ ಬೇರೆ ರಾಷ್ಟ್ರದ ವಿದ್ಯಾರ್ಥಿಗಳು ಬರ್ಲಿಕ್ಕೆ ಅನುಕೂಲ ಆಗುತ್ತೆ. ಈ ಹಿನ್ನೆಲೆಯಿಂದಲೇ ನಮ್ಗೆ ಸುಮಾರು ನೂರಕ್ಕಿಂತ ಹೆಚ್ಚು ಫಾರಿನ್ ಸ್ಟೂಡೆಂಟ್ಸ್ ಇದ್ದಾರೆ. ನಮ್ಮ ವಿದ್ಯಾರ್ಥಿಗಳ ಜೊತೆಗೆ ಬೆಳೀತಾರೆ ಅವರು. ನಮ್ಮ ವಿದ್ಯಾರ್ಥಿಯ ಸಂಸ್ಕೃತಿಯನ್ನ, ನಮ್ಮ ವಿದ್ಯಾರ್ಥಿಯ ಎಲ್ಲ ನಡೆನುಡಿಗಳನ್ನ ಕಲ್ತುಕೊಳ್ತಾರೆ ಅವರು. ಹಾಗಾಗಿ ಒಂದು ತರದಲ್ಲಿ ಗೊತ್ತಿಲ್ಲದಾಗೆ ನಮ್ಮಲ್ಲೊಂದು ಎಕ್ಸ್ಚೇಂಜ್ ಪ್ರೋಗ್ರಾಮ್ ನಡೀತಾ ಇದೆ. ಸಾಂಸ್ಕೃತಿಕ ಎಕ್ಸ್ಚೇಂಜ್ ಅಲ್ಲ, ಬಹಳ ಒಳ್ಳೆಯ ಸ್ನೇಹಿತರಾಗಿದ್ದಾರೆ. ಎರಡು ದೇಶಗಳ ನಡುವೆ, ಬೇರೆ ಬೇರೆ ದೇಶಗಳ ನಡುವೆ ಒಳ್ಳೆ ಸಂಬಂಧ ಬೆಳೆಸಲಿಕ್ಕೆ ಒಂದು ಅವಕಾಶ ಇದೆ. ಇದ್ರ ಜೊತೆಗೆ ನಾನು ಇನ್ನೂ ಕಂಡುಕೊಂಡದೇನು ಅಂತಂದ್ರೆ, ಈ ಕ್ಯಾಂಪಸ್ನ ದೊಡ್ಡ ಗುಣ, ನಾವೆಲ್ಲ ಇಲ್ಲೇ ಬೆಳೆದವರಾಗಿರೋದ್ರಿಂದ, ಬದುಕು ಕಟ್ಟಿಕೊಂಡು ಆಗಿರೋದ್ರಿಂದ ಕಷ್ಟ ಅಂತ ಬಂದಾಗ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ಲಿಕ್ಕೆ ಸಾಕಷ್ಟು ಸ್ನೇಹಿತರು ಕ್ಯಾಂಪಸ್ ನಲ್ಲಿ ಇದ್ದಾರೆ, ಸಾಕಷ್ಟು ವಿದ್ಯಾರ್ಥಿಗಳಿದ್ದಾರೆ, ಯುವಕರಿದ್ದಾರೆ, ನಮ್ಮ ಆಡಳಿತ ಸಿಬ್ಬಂದಿಗಳಿದ್ದಾರೆ. ಹಾಗಾಗಿ ನಿಮ್ಗೆ ಮನೆಯಿಂದ ದೂರ ಬಂದು ಮನೆ ಅಣ್ಣ ತಮ್ಮ ತಂದೆ ತಾಯಿಗಳನ್ನ ನಾವು ಮಿಸ್ ಮಾಡ್ಕೊಳ್ತೀವಿ ಅಂತ ಹೇಳುವ ಒಂದು ಫೀಲಿಂಗ್ ನಿಮ್ಗೆ ಇಲ್ಲಿ ಇರುವುದಿಲ್ಲ. ಅದನ್ನ ನಮ್ಮ ಎಲ್ಲ ಸಿಬ್ಬಂದಿ ಸ್ನೇಹಿತರು ಆ ಕೊರತೆಯನ್ನು ನೀಗಿಸ್ತಾರೆ ಎನ್ನುವ ಬಹಳ ಸಂತೋಷದಿಂದ ಈ ಮಾತನ್ನು ಹೇಳಿ, ಮಂಗಳೂರು ವಿಶ್ವವಿದ್ಯಾಲಯಕ್ಕೆ ಬನ್ನಿ. ಪೋಸ್ಟ್ ಗ್ರಾಜುಯೇಷನ್ ಮಾಡುವ ಪ್ರೋಗ್ರಾಮ್ ಅನ್ನ ಈ ಕ್ಯಾಂಪಸ್ ನಲ್ಲಿ ಮಾಡೋದು ಒಂದು ವಿಶಿಷ್ಟವಾದ ಅನುಭವ. ಅದು ಬೇರೆ ಎಲ್ಲೂ ಈ ಅನುಭವ ನಿಮಗೆ ಸಿಗುವುದಿಲ್ಲ. ನಿಮಗೆ ದೇಹ ಮತ್ತು ಮನಸ್ಸು ಮೆಚೂರ್ ಆಗುವಾಗ ನಿಮ್ಗೆ ಆ ತರದೊಂದು ಅವಕಾಶವನ್ನು ಮತ್ತು ಆ ತರದೊಂದು ವಾತಾವರಣವನ್ನು ನಿಮ್ಗೆ ಸೃಷ್ಟಿ ಮಾಡಿಕೊಡ್ಬೇಕಾಗತ್ತೆ. ಆ ವಾತಾವರಣ ಈ ಕ್ಯಾಂಪಸ್ ನಲ್ಲಿದೆ ಅಂತ ಹೇಳಿ ಎಲ್ಲ ಯುವಕರನ್ನ ನಾನು ಈ ಕ್ಯಾಂಪಸ್ಗೆ ಬನ್ನಿ, ಇಲ್ಲಿರುವ ಶೈಕ್ಷಣಿಕ ಅನುಭವವನ್ನ ಅನುಭವಿಸಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾನೆ. ಎಲ್ಲರಿಗೂ ಶುಭ ಆಗ್ಲಿ. ಜೈ ಹಿಂದ್.
ಮಂಗಳೂರು ಯೂನಿವರ್ಸಿಟಿಯಲ್ಲಿ ಅತ್ಯಂತ ಕಡಿಮೆ ಬೆಲೆಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ನೀಡ್ತಾ ಇದ್ದಾರೆ. ನಾನು ಸಹ ಇಲ್ಲಿ ಕಳೆದ ಎರಡು ವರ್ಷಗಳಿಂದ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದೇನೆ. ತುಂಬಾ ಕಡಿಮೆ ವೆಚ್ಚದಲ್ಲಿ ನಮ್ಮಂತಹ ಎಷ್ಟೋ ಬಡ ವಿದ್ಯಾರ್ಥಿಗಳು ತಮ್ಮ ಉನ್ನತ ಶಿಕ್ಷಣವನ್ನು ಮುಗಿಸಿ ತಮ್ಮ ಜೀವನವನ್ನ ಕಟ್ಟಿಕೊಳ್ಳುವಂತಹ ಒಂದು ಉತ್ತಮವಾದ ಅವಕಾಶ ಇಲ್ಲಿದೆ. ಅದಕ್ಕಾಗಿ ನಿಮ್ಮೆಲ್ಲರನ್ನ ನಾನು ಈ ಮಂಗಳೂರು ಯೂನಿವರ್ಸಿಟಿಗೆ ಬಂದು ವಿದ್ಯಾಭ್ಯಾಸವನ್ನ ಮಾಡುವಂತೆ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಮಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಒಂದು ಸುದೀರ್ಘವಾದ ಇತಿಹಾಸ ಇರುವಂಥ ವಿಶ್ವವಿದ್ಯಾನಿಲಯ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಕೇಂದ್ರವಾಗಿ ಸ್ಥಾಪನೆಯಾದಂಥ ಮಂಗಳೂರು ವಿಶ್ವವಿದ್ಯಾನಿಲಯ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸ್ವತಂತ್ರ ಅಸ್ತಿತ್ವವನ್ನು ಪಡೆದುಕೊಂಡು ಅಲ್ಲಿಂದ ಇಲ್ಲಿಯವರೆಗೆ ಸುಮಾರು ನಲವತ್ತೈದು ವರ್ಷಗಳ ಇತಿಹಾಸವನ್ನು ಹೊಂದಿರುವಂಥ ಅತ್ಯಂತ ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯವಾಗಿ ರೂಪಿತಗೊಂಡಿದೆ. ವಿಶ್ವವಿದ್ಯಾನಿಲಯಗಳು ಸ್ಥಾಪನೆ ಆಗುವಂಥದ್ದೇ ಉನ್ನತ ಶಿಕ್ಷಣವನ್ನು ವಿದ್ಯಾರ್ಥಿಗಳು ಉತ್ತಮ ರೀತಿಯಲ್ಲಿ ಪಡೆದುಕೊಳ್ಳಬೇಕು ಅನ್ನುವಂಥ ಉದ್ದೇಶದಿಂದ.
ಸಾಮಾನ್ಯವಾಗಿ ವಿಶ್ವವಿದ್ಯಾನಿಲಯದ ಪರಿಕಲ್ಪನೆ ರೂಪಿತವಾದದ್ದೇ ಉನ್ನತ ಶಿಕ್ಷಣವಾದ ಗುಣಮಟ್ಟವನ್ನ ಹೆಚ್ಚಿಸುವ ಮತ್ತು ಜಗತ್ತಿನ ಅತ್ಯುನ್ನತವಾದಂತಹ ಜ್ಞಾನವನ್ನ ನೀಡುವ ಉದ್ದೇಶದಿಂದ ವಿಶ್ವವಿದ್ಯಾನಿಲಯಗಳು ಸ್ಥಾಪನೆಯಾಗಿದ್ದಾವೆ. ಉನ್ನತ ಶಿಕ್ಷಣವನ್ನ ಸರಿಯಾದ ರೀತಿಯಲ್ಲಿ ಪಡೆದುಕೊಳ್ಳೋದಕ್ಕೆ ಅವಕಾಶ ಹೆಚ್ಚು ಇರುವಂಥದ್ದು ವಿಶ್ವವಿದ್ಯಾನಿಲಯಗಳಲ್ಲಿ. ಯಾಕೆ ಅಂತ ಹೇಳಿದ್ರೆ, ವಿಶ್ವವಿದ್ಯಾನಿಲಯಗಳಲ್ಲಿ ನುರಿತ ಪ್ರಾಧ್ಯಾಪಕರುಗಳು ಇರ್ತಾರೆ, ಸಂಶೋಧನೆಯಲ್ಲಿ ತೊಡಗಿಸಿಕೊಂಡಂತ ಸಂಶೋಧಕರು ಇರ್ತಾರೆ, ಮತ್ತೆ ಆಯಾಯ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತ ಜ್ಞಾನವನ್ನ ಹೊಂದಿದಂತ ಶಿಕ್ಷಕರ ತಂಡವೇ ವಿಶ್ವವಿದ್ಯಾನಿಲಯಗಳಲ್ಲಿ ಕಾರ್ಯನಿರತವಾಗಿರುತ್ತೆ. ಇಂಥ ಸ್ಥಳಗಳಲ್ಲಿ ವಿದ್ಯಾರ್ಥಿಗಳು ಸ್ನಾತಕೋತ್ತರ ಪದವಿಯನ್ನ ಪಡೆದುಕೊಳ್ಳೋದಕ್ಕೆ ಬಂದಂತ ಸಂದರ್ಭದಲ್ಲಿ ಅವರಿಗೆ ಜಗತ್ತಿನ ಅತ್ಯುತ್ತಮವಾದಂಥ ಜ್ಞಾನ ಸಿಗುವುದರ ಜೊತೆಗೆ ಮುಂದಿನ ದಿನಗಳಲ್ಲಿ ಸಂಶೋಧನೆಯನ್ನ ನಡೆಸೋದಕ್ಕೆ ಬೇಕಾದಂತ ಒಂದು ಪ್ರೇರಣೆಯು ಕೂಡ ಸಿಕ್ಕಿದ ಹಾಗೆ ಆಗುತ್ತೆ. ವಿದ್ಯಾರ್ಥಿಗಳು ತಮ್ಮ ಉತ್ತಮವಾದಂಥ ಭವಿಷ್ಯವನ್ನ ರೂಪಿಸಿಕೊಳ್ಳೋದಕ್ಕೆ ವಿಶ್ವವಿದ್ಯಾನಿಲಯದ ಪರಿಸರ ತುಂಬಾ ಸಹಾಯವನ್ನ ಮಾಡುತ್ತೆ. ವಿಶ್ವವಿದ್ಯಾನಿಲಯಗಳಲ್ಲಿ ಆಯಾಯ ವಿಭಾಗಗಳು ಪಾಠ ಪ್ರವಚನವನ್ನ ಮಾಡುವುದರ ಜೊತೆಗೆ ಸಂಶೋಧನೆಗೂ ಹೆಚ್ಚು ಒತ್ತನ್ನ ಕೊಡುವಂಥದ್ದು, ಅದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ರೀತಿಯ ವಿಚಾರ ಸಂಕಿರಣಗಳನ್ನ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣಗಳನ್ನ, ಕಾರ್ಯಾಗಾರಗಳನ್ನ ಆಗಾಗ ಆಯೋಜಿಸುತ್ತಾ ಬರುವುದರಿಂದ ಅದರಲ್ಲಿ ಪಾಲ್ಗೊಂಡಂತ ವಿದ್ಯಾರ್ಥಿಗಳು ಜ್ಞಾನವನ್ನ ಹೆಚ್ಚಿಸಿಕೊಳ್ಳೋದಕ್ಕೆ, ಆಸಕ್ತಿಯನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಬಹುಶಃ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಇರುವಂತ ಇಪ್ಪತ್ತೆಂಟು ವಿಭಾಗಗಳು ಮತ್ತು ನಲವತ್ತೆರಡು ಕೋರ್ಸುಗಳು ಏನಿದ್ದಾವೆ, ಎಲ್ಲ ವಿಭಾಗದವರು ಕೂಡ ವಿದ್ಯಾರ್ಥಿಗಳಿಗೆ ಪೂರಕವಾದಂತ ಜಗತ್ತಿನ ಜ್ಞಾನವನ್ನ ನೀಡ್ತಕ್ಕಂಥ ಪ್ರಯತ್ನದಲ್ಲಿ ತೊಡಗಿಸಿಕೊಂಡಿರುವಂಥದ್ದು. ಅವರು ತಮ್ಮ ವಿಭಾಗಗಳಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ ವಿಚಾರ ಸಂಕಿರಣಗಳನ್ನ, ಕಾರ್ಯಾಗಾರಗಳನ್ನ ಆಗಾಗ ನಡೆಸ್ತಾ ಬರ್ತಾ ಇರುವುದನ್ನ ನಾವು ಗಮನಿಸ್ತಾ ಇದ್ದೇವೆ. ಬಹುಶಃ ಇಂಥ ಸ್ಥಳಗಳಲ್ಲಿ, ಇಂಥ ವಿಭಾಗಗಳಲ್ಲಿ ವಿದ್ಯಾರ್ಥಿಗಳು ತಮ್ಮ ಸ್ನಾತಕೋತ್ತರ ಅಧ್ಯಯನವನ್ನ ಮಾಡುವಂಥದ್ದು ವಿದ್ಯಾರ್ಥಿಗಳಿಗೆ ತುಂಬಾ ಪ್ರಯೋಜನಕಾರಿ ಆಗಿದೆ ಅನ್ನೋದನ್ನ ಅವರು ಅರ್ಥ ಮಾಡಿಕೊಂಡು ವಿಶ್ವವಿದ್ಯಾನಿಲಯದಲ್ಲಿಯೇ ತಮ್ಮ ತಮ್ಮ ಸ್ನಾತಕೋತ್ತರ ಪದವಿಗಳನ್ನ ಮಾಡುವುದಕ್ಕೆ ಮುಂದಾಗಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ನಮ್ಮ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಆ, ಇನ್ನಷ್ಟು ಅನೇಕ ಕೋರ್ಸ್ಗಳಿವೆ. ಆ, ಈಗ ಆ, ಆಧುನಿಕ ತಂತ್ರಜ್ಞಾನಕ್ಕೆ ಬಂದಾಗ ಸೈಬರ್ ಸೆಕ್ಯುರಿಟಿ ಎನ್ನುವ ಒಂದು ಅಧ್ಯಯನ ಕೂಡ ಇದೆ. ಇದರಲ್ಲಿ ವಿಶೇಷವಾಗಿ ಆ, ಎಲ್ಲ ಆಧುನಿಕ ತಂತ್ರಜ್ಞಾನ, ಎ ಐ ಇವೆಲ್ಲವನ್ನು ಕಲಿಬಹುದು. ಹಾಗೆಯೇ ಆ ಕಾಮರ್ಸ್ ಅಂದ್ರೆ ವಾಣಿಜ್ಯ ಕ್ಷೇತ್ರದಲ್ಲಿ ಬಂದಾಗ ಅನೇಕ ಆ, ವಿಭಾಗಗಳಿವೆ. ಆ, ಹಾಗಾಗಿ ನಮ್ಮಲ್ಲಿ ಎಲ್ಲಾ ತರಹದ ಆ, ಅಧ್ಯಯನ ಕೇಂದ್ರಗಳು ಇವೆ. ಕನ್ನಡ ಡಿಪಾರ್ಟ್ಮೆಂಟ್, ಇಂಗ್ಲಿಷ್ ಡಿಪಾರ್ಟ್ಮೆಂಟ್ ಇವೆಲ್ಲವೂ ಕೂಡ ಒಂದು ಭಾಷಾ ಕೇಂದ್ರಿತವಾದಂತಹ ಅಧ್ಯಯನ ಕೇಂದ್ರ. ಆ, ಇಲ್ಲಿ ನನಗೆ ನನ್ನ ಅನಿಸಿಕೆ ಪ್ರಕಾರ ಆ, ಮಂಗಳೂರು ವಿಶ್ವವಿದ್ಯಾನಿಲಯ ಒಂದು ಉತ್ತಮವಾದಂತಹ ಹಾಗೂ ಸುಸಜ್ಜಿತವಾದಂತಹ ಅಧ್ಯಯನ ಕೇಂದ್ರ.
ಶಿಕ್ಷಣಯಾನದ ಮೊದಲ ಸಂಚಿಕೆಯಲ್ಲಿ ಮಂಗಳೂರು ವಿಶ್ವವಿದ್ಯಾನಿಲಯದ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಂಡಿದ್ದೇವೆ. ಇಲ್ಲಿ ಇನ್ನೂ ಹಲವಾರು ವಿಶೇಷತೆಗಳಿದೆ. ಯಾರಿಗಾದ್ರೂ ಪೋಸ್ಟ್ ಗ್ರಾಜುಯೇಷನ್ ಮಾಡುವಂತಹ ಆಸಕ್ತಿ ಇದ್ದರೆ ಮಂಗಳೂರು ವಿಶ್ವವಿದ್ಯಾನಿಲಯವನ್ನು ಆಯ್ಕೆಯಾಗಿ ಮಾಡಿಕೊಳ್ಳಬಹುದು. ಯಾಕೆಂದ್ರೆ ಇಲ್ಲಿ ಹಲವಾರು ಅವಕಾಶಗಳಿದೆ, ಸ್ಟ್ಯಾಂಡರ್ಡ್ education ಇದೆ, ಕ್ವಾಲಿಫೈಡ್ ಪ್ರೊಫೆಸರ್ ಇದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಮಂಗಳೂರು ವಿಶ್ವವಿದ್ಯಾನಿಲಯದ ವೆಬ್ಸೈಟ್ ಅನ್ನು ಹಾಕಿದ್ದೇವೆ, ಇದನ್ನು ನೀವು ಗಮನಿಸಬಹುದು. ಇದು ಇವತ್ತಿನ ಶಿಕ್ಷಣಯಾನದ ಮೊದಲ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಶಿಕ್ಷಣ ಸಂಸ್ಥೆಯೊಂದಿಗೆ ಭೇಟಿಯಾಗೋಣ. ಶಿಕ್ಷಣ ಸಂಸ್ಥೆಗಳನ್ನು ಪರಿಚಯಿಸುವ ಪ್ರಯತ್ನ ನಮ್ಮದು, ಆಯ್ಕೆ ನಿಮ್ಮದು.